Garuda Express, an international courier service.
Mobile ಸೇವೆ ಸರಿಯಾಗಿ ಸಿಗದಿದ್ರೆ ಅದೇ ನಂಬರ್ ಉಳಿಸಿಕೊಂಡು ಬೇರೆ ಕಂಪನಿಗೆ ಬದಲಾಯಿಸಿಕೊಳ್ಳಲು ಪೋರ್ಟಬಿಲಿಟಿ ವ್ಯವಸ್ಥೆ ಇದೆ. ಅದೇ ರೀತಿ ಬ್ಯಾಂಕಿನಲ್ಲಿ ನಿಮಗೆ ಸರಿಯಾದ ಸೇವೆ ಸಿಗದಿದ್ರೆ ನಿಮ್ಮ ಖಾತೆ ಸಂಖ್ಯೆಯನ್ನ ಉಳಿಸಿಕೊಂಡು ಬೇರೆ ಬ್ಯಾಂಕ್ಗಳಿಗೆ ಬದಲಿಸಿಕೊಳ್ಳುವ ವ್ಯವಸ್ಥೆ ಶೀಘ್ರವೇ ಜಾರಿಗೆ ಬರಲಿದೆ. ನಿಮ್ಮ ಖಾತೆ ಇರುವ bank ದೂರದಲ್ಲಿದೆ, ಅಲ್ಲಿ ಸೇವೆ ಸರಿಯಾಗಿ ಸಿಗ್ತಿಲ್ಲ ಎಂದು ನೀವು ಗುಣಗಬೇಕಿಲ್ಲ. ನಿಮ್ಮ ಹತ್ತಿರದಲ್ಲೇ ನಿಮಗೆ ಇಷ್ಟವಾದ ಬ್ಯಾಂಕ್ಗೆ ನಿಮ್ಮ ಖಾತೆಯನ್ನ ಪೋರ್ಟಬಿಲಿಟಿ ಮೂಲಕ ಬದಲಾಯಿಸಿಕೊಳ್ಳಬಹುದಾಗಿದೆ. ಬ್ಯಾಂಕ್ ಅಕೌಂಟ್ ಪೋರ್ಟಬಿಲಿಟಿ ವ್ಯವಸ್ಥೆ ಜಾರಿಗೆ ಕ್ರಮ ಕೈಗೊಳ್ಳುವಂತೆ ಭಾರತೀಯ Reserve Bank deputy governor S S Mundra ಅವರು ಬ್ಯಾಂಕ್ಗಳಿಗೆ ಸೂಚನೆ ನೀಡಿದ್ದಾರೆ. ಬ್ಯಾಂಕ್ ಗ್ರಾಹಕರು ಪದೇ ಪದೇ ಹೊಸ ಖಾತೆಯನ್ನು ತೆರೆಯುವುದು ತಪ್ಪಲಿದೆ. ಕೆಲವರು ಹಳೆ ಖಾತೆಗಳನ್ನು ಕ್ಲೋಸ್ ಮಾಡದ ಕಾರಣ ಖಾತೆಗಳ ಸಂಖ್ಯೆಯೂ ಹೆಚ್ಚಾಗುತ್ತದೆ. ಹೀಗಾಗಿ ಇದನ್ನು ತಪ್ಪಿಸಲು ಪೋರ್ಟಬಿಲಿಟಿಯಿಂದ ಅನುಕೂಲವಾಗಲಿದೆ ಎಂದು ಹೇಳಿದ್ದಾರೆ. ಬ್ಯಾಂಕುಗಳ ನಡುವೆ ಉತ್ತಮ ಸೇವೆ ನೀಡುವ ನಿಟ್ಟಿನಲ್ಲಿ ಸ್ಪರ್ಧಾತ್ಮಕತೆ ಹೆಚ್ಚಾಗಲಿದೆ. ಇನ್ನು ಗ್ರಾಹಕರಿಗೂ ಇದರಿಂದ ಸಾಕಷ್ಟು ಅನುಕೂಲವಾಗಲಿದೆ. ಒಟ್ಟಾರೆಯಾಗಿ ಬ್ಯಾಂಕ್ ಗ್ರಾಹಕರಿಗೆ ಇದೊಂದು good news.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.